ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ವಿಶ್ವವಿಖ್ಯಾತ ಕರಗ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸುಸ್ವಾಗತ. ಕರಗ ಮಹೋತ್ಸವದ ಅಂಗವಾಗಿ ಏಪ್ರಿಲ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಿನ ಜಾವ ಸುಮಾರು ಐದು ಗಂಟೆಗೆ ದೇವಸ್ಥಾನದಿಂದ ಒಂದು ಸುತ್ತಮುತ್ತಲು ಎರಡು ಅವರು ದೀಪದ ಆರತಿಯ ಕರಗ ಮಹೋತ್ಸವ ಇರುತ್ತದೆ. ಸುಮಂಗಲರೆಲ್ಲ ಮಲ್ಲಿಗೆ ಹೂವಿನ ಆರತಿ ತಂದಿದ್ದ ನೋಡಿ, ಒಬ್ರಿಗಿಂತ ಒಬ್ಬರು ಸೂಪರಾಗಿದೆ ಆರತಿಗಳು. ದೇವಾಲಯ ಎಲ್ಲ ಹೂಗಳಿಂದ ಅಲಂಕಾರಗೊಂಡು ಕಂಗೊಳಿಸುತ್ತಿದೆ. ಆ ತಿಗಳರ ಅವರ ಜನ ಎಲ್ಲ ದೂರ ದೂರ ಇರ್ತಾರಲ್ಲ, ಅವರೆಲ್ಲ ದೇವಸ್ಥಾನಕ್ಕೆ ಬಂದು ಸೇರ್ತಾರೆ. ಎಲ್ಲ ಒಟ್ಟಿಗೆ ಒಂದು ಕಡೆ ಸೇರಿ ಸುತ್ತಮುತ್ತ ದೇವಸ್ಥಾನದ ಸುತ್ತಮುತ್ತ ಎರಡು ಅವರು ಸುಮಾರು ಎರಡು ಅವರು ಪ್ರದಕ್ಷಿಣೆ ಬರ್ತಾರೆ ಆರತಿಯನ್ನು ಹೊತ್ತು. ನೋಡಲಂತೂ ಅದ್ಭುತವಾಗಿದೆ, ಎರಡು ಕಣ್ಣು ಸಾಲದು, ಒಂದಕ್ಕಿಂತ ಒಂದು ಆರತಿ ಅಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ. ನೋಡಿ, ಎಲ್ಲರೂ ಸುಮಂಗಲೆಯರು ಎಲ್ಲ ಎಷ್ಟು ಚೆನ್ನಾಗಿ ಶೃಂಗಾರಗೊಂಡು ಆರತಿ ಅಂತೂ ಅವ್ರಿಗಿಂತ ಸೂಪರಾಗಿ ಶೃಂಗಾರ ಮಾಡಿದ್ದಾರೆ ದೇವರ ಆರತಿ. ಇದನ್ನು ಆರತಿ ದೀಪೋತ್ಸವ ಅಂತಾರೆ, ಮಲ್ಲಿಗೆ ಹೂವಿನ ಆರತಿಯ ದೀಪೋತ್ಸವ. ನೋಡಿ ಎಷ್ಟು ಚೆನ್ನಾಗಿದೆ. ದೂರ ಇರೋರೆಲ್ಲ ದೇವಸ್ಥಾನ ಹತ್ತಿರ ಇರೋರೆಲ್ಲ ಆವಾಗ ಬರ್ತಾರೆ, ದೂರ ಇರೋರೆಲ್ಲ ಮೊದಲೇ ದೇವಸ್ಥಾನಕ್ಕೆ ಬಂದು ಒಟ್ಟಿಗೆ ಒಂದು ಕಡೆಯಿಂದ ಪ್ರೊಸೆಷನ್ ಅಂದರೆ ಹೋಗ್ತಾರೆ. ನೋಡಿ, ಈ ಆರತಿ ಅಂತೂ ಬೊಂಬಾಟಾಗಿದೆ. ಪ್ರತಿಯೊಂದು ಆರತಿಯನ್ನು ತೋರಿಸ್ತೀವಿ, ಒಂದಕ್ಕಿಂತ ಒಂದು ಸೂಪರಾಗಿದೆ. ಈಗ ಗರ್ಭಗುಡಿಯಲ್ಲಿರುವ ಪಂಚಪಾಂಡವರು ಶ್ರೀಕೃಷ್ಣ ಹಾಗೂ ದ್ರೌಪದಿ ಅಮ್ಮನವರ ದರ್ಶನ ಮಾಡಿಕೊಳ್ಳಿ. ತುಂಬ ರಶ್ ಇತ್ತು, ಸೊ ಸ್ವಲ್ಪ ಶೇಕ್ ಆಗಿದೆ, ಸೊ ಅಡ್ಜಸ್ಟ್ ಮಾಡಿಕೊಳ್ಳಿ. ಆ ತಾಯಿಯ ದರ್ಶನವನ್ನು ಮಾಡಿಕೊಳ್ಳಿ, ಎಷ್ಟು ಚೆನ್ನಾಗಿದೆ. ಮಲ್ಲಿಗೆಯಿಂದ ಅಲಂಕಾರ ಮಾಡಿದ್ದಾರೆ. ಆ ತಾಯಿಯನ್ನು ಇಲ್ಲೇ ನಮಸ್ಕಾರ ಮಾಡಿಕೊಳ್ಳಿ. ದೇವಸ್ಥಾನದಲ್ಲಿ ರಶ್ ಅಂದರೆ ರಶ್ ಇತ್ತು. ಸುಮಾರು ಬೆಳಗ್ಗೆ ಆರು ಗಂಟೆ ಆರು ಆರೂವರೆಗೆ ಹೋಗಿದ್ದರು ನಮ್ಮಣ್ಣ ಗಣೇಶ ಅಂತ. ಅವರೇ ಈ ಪೂರ್ತಿ ವಿಡಿಯೋನು ವಿಡಿಯೋನ ಮಾಡ್ಕೊಂಬಂದಿರೋದು. ನೋಡಿ, ಇಲ್ಲಿ ವೆಂಕಟೇಶ್ವರ ಸ್ವಾಮಿ ಥರ ಅಲಂಕಾರ ಮಾಡ್ಕೊಂಬಂದಿದ್ದಾರೆ ಆರತಿಗೆ. ತಾಯಿ ಕನಿಕಾ ಪರಮೇಶ್ವರಿ, ವಾವ್, ಸೂಪರ್ ಆಗಿದೆ ಅಲ್ವಾ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನೋಡಿ, ಆರತಿ ಎಲ್ಲ ತಂದಿಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿದೆ. ಕೆಲವರು ಅಮ್ಮನವರು, ಗಣಪತಿ, ಈಶ್ವರ, ರಾಮ, ಕೃಷ್ಣ, ಲಕ್ಷ್ಮಿ, ಹೀಗೆ ಅವ್ರಿಗೆ ಏನೇ ಯಾವ್ಯಾವ ದೇವರು ಇಷ್ಟ ಆ ರೀತಿ ಅಲಂಕಾರ ಮಾಡ್ಕೊಂಬಂದಿದ್ದಾರೆ. ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮೆಯರ ದರ್ಶನ ಮಾಡ್ಕೊಂಡ್ರಲ್ಲ ನೋಡಿ, ಒಂದು ಪ್ರದಕ್ಷಿಣೆ ಬ ತೋರಿಸಿದ್ದೇವೆ. ದೇವಸ್ಥಾನದ ಗರುಡಗಂಬ ಮುಂಭಾಗ. ಈ ವಿಡಿಯೋನೆಲ್ಲ ನಮ್ಮಣ್ಣ ಗಣೇಶನೇ ಹೋಗಿ ವಿಡಿಯೋ ಮಾಡ್ಕೊಂಬಂದಿದ್ದು. ದೇವಸ್ಥಾನ ಪೂರ್ತಿ ರಶ್ ಇತ್ತು.
ಸೊ ಬೆಳಗ್ಗೆ ಎಲ್ಲ ಆರು ಗಂಟೆಗೆಲ್ಲ ಐದು ಗಂಟೆಗೆಲ್ಲ ಒಂದು ಪ್ರದಕ್ಷಿಣೆ ಹೋಗಿ ಬರ್ತಾರೆ. ಇನ್ನೂ ತೋರಿಸ್ತೀವಿ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ, ಈಗ ದೇವ ಕುಣಿತ ಎಷ್ಟು ಚೆನ್ನಾಗಿ ಕುಣಿಸ್ತಾ ಇದ್ದಾರಲ್ಲ ನೋಡಿ. ದೇವ ಕುಣಿತವು ಶ್ರೀ ಧರ್ಮರಾಯರ ಸ್ವಾಮಿಯ ದೇವಾಲಯದ ಮುಂಭಾಗದಲ್ಲಿ ಕುಣಿಸ್ತಿದ್ದಾರೆ. ಚೆನ್ನಾಗಿದೆ ಅಲ್ಲ ದೇವ ಕುಣಿತ. ಇನ್ನೂ ಒಳ್ಳೊಳ್ಳೆ ಆರತಿಗಳು, ಡ್ಯಾನ್ಸ್ಗೆಲ್ಲ ತೋರಿಸ್ತೀವಿ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡಬೇಡಿ. ನೋಡಿ, ವೀರಗಾಸೆ ಎಲ್ಲ ಬಂದಿದೆ. ಏಪ್ರಿಲ್ ಹತ್ತು ಇದು ದೀಪೋತ್ಸವ, ಬೆಳಗಿನ ಜಾವ ನಡೆದು ದೀಪದ ದಿ ಆರತಿ ದೀಪೋತ್ಸವ. ಏಪ್ರಿಲ್ ಹನ್ನೊಂದರ ಬೆಳಗಿನ ಜಾವ ಸುಮಾರು ಮೂರು ಗಂಟೆಗೆ ಹಸಿ ಕರಗ ಮಹೋತ್ಸವ ಕೂಡ ನಡೆಯುತ್ತೆ. ಹಾಗೂ ಏಪ್ರಿಲ್ ಹನ್ನೆರಡು ದರ ಮಧ್ಯರಾತ್ರಿ ಒಣ ಕರಗ ಮಹೋತ್ಸವ ಕೂಡ ನಡೀತದೆ. ಇದು ವಿಶ್ವವಿಖ್ಯಾತಿಯನ್ನು ಪಡೆದಿರುವ ಒಂದು ಕರಗ ಮಹೋತ್ಸವ. ನೋಡಿ, ಈ ಡ್ಯಾನ್ಸ್ ಎಷ್ಟು ಚೆನ್ನಾಗಿದೆ ಅಲ್ಲ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಂಬಂದಿದ್ದಾರೆ, ಡ್ಯಾನ್ಸ್ ಮಾಡ್ತಿದ್ದಾರೆ. ಒಬ್ರಿಗಿಂತ ಒಂದು ಸೂಪರಾಗಿದೆ. ಶ್ರೀ ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಜನಸಾಗರವೋ ಸಾಗರ, ಅಷ್ಟು ಜನ ಬಂದಿದ್ದಾರೆ ಆರತಿ ದೀಪೋತ್ಸವಕ್ಕೆ. ಇನ್ನು ಹಸಿ ಕರಗ ಒಣ ಕರಗಕ್ಕೆ ಇನ್ನೆಷ್ಟು ಲಕ್ಷ ಜನ ಬರ್ಬೋದು ಅಂತ ನೀವೇ ಊಹಿಸಿ ನೋಡಿ. ಎಲ್ಲೆಲ್ಲೂ ಜನ ಸಾಗರನೇ ತುಂಬಿಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಈಗ ಆರತಿ ಎಲ್ಲ ಬರ್ತಿದೆ. ಈ ಆರತಿ ನೋಡಿ, ಒಬ್ರಿಗಿಂತ ಒಬ್ಬರು ಸೂಪರಾಗಿ ಮಾಡ್ಕೊಂಬಂದಿದ್ದಾರೆ. ನಿಮ್ಮೂರುಗಳಲ್ಲೂ ಈಗ ಊರಬ್ಬ ಮಾಡ್ತಾರಲ್ಲ, ಹಾಗೂ ಆರತಿ ಮಾಡ್ತಾರೆ ನೋಡಿ. ನಿಮಗೂ ಐಡಿಯಾ ಬರುತ್ತೆ ಯಾವ ಥರ ಆರತಿ ಮಾಡಿಕೊಂಡ್ರೆ ನೀವು ಮಾಡಿಸ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಡೆಕೋರೇಷನ್ ಮಾಡಿಸ್ಕೋಬೋದು ಊರಬ್ಬಗಳಲ್ಲಿ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ ನಿಮ್ಮ ಊರುಗಳಲ್ಲಿ ಹಬ್ಬ ಮಾಡಿದಾಗ ಆರತಿದು. ನೋಡಿ, ಮೆರವಣಿಗೆ ಬರ್ತಿದೆ. ಬೆಳಗಿನ ಜಾವ ಐದು ಗಂಟೆಗೆ ಹೊರಟ್ರೆ ಸುಮಾರು ಸುತ್ತ ಪ್ರದಕ್ಷಿಣೆ ಹಾಕೊಂಬರೋಕ್ಕೆ ಒಂದು ಎರಡು ಅವರ್ ಬೇಕಾಗುತ್ತೆ ಆರತಿ ಎಲ್ಲ. ದೂರ ಇರೋರು ದೇ ನೇರವಾಗಿ ದೇವಸ್ಥಾನಕ್ಕೆ ತೊಗೊಂಬರ್ತಾರೆ. ಮತ್ತು ಈ ಆರತಿನೆಲ್ಲ ಅವ್ರ ಮನೆಗೆ ತೊಗೊಂಡೋಗಿ ಇಟ್ಕೋತಾರೆ. ಹಾಗೆ ನೋಡಿ, ಎಷ್ಟು ಚೆನ್ನಾಗಿದೆ ಮಲ್ಲಿಗೆ ಹೂವಿನ ಆರತಿ. ಆ ದ್ರೌಪದಮ್ಮ ತಾಯಿಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ. ಅದು ಈ ಯುಗಾದಿ ಆದಮೇಲೆ ಮಲ್ಲಿಗೆ ಪರಿಮಳ ತುಂಬ ಹೆಚ್ಚುತ್ತೆ. ಎಷ್ಟು ಹೆಚ್ಚುತ್ತೆ ಅಂದರೆ ಘಮ ಘಮ ಅನಿಸ್ತೈತೆ. ಯುಗಾದಿ ನಂತರ ಎಲ್ಲೆಲ್ಲೂ ಮಲ್ಲಿಗೆ ಪರಿಮಳನೇ. ಶಕ್ತಿ ದೇವತೆ ಶ್ರೀ ದ್ರೌಪದಿ ಅಮ್ಮನವರ ಕರಗ ಮಹೋತ್ಸವ ನಡೆಯುತ್ತಿದೆ.
ನೋಡಿ, ತೊಟ್ಲು ಥರ ದೇವ್ರದ್ದು ಎಷ್ಟು ಚೆನ್ನಾಗಿದೆ. ಸೊ ಇದು ಲಾಂಗ್ ವಿಡಿಯೋ, ಹದಿನೆಂಟು ನಿಮಿಷ ಮೂವತ್ತೇಳು ಸೆಕೆಂಡ್ ಇದೆ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಒಳ್ಳೊಳ್ಳೆ ಆರತಿಗಳೆಲ್ಲ ತೋರಿಸ್ತೀವಿ, ಚೆನ್ನಾಗಿರುತ್ತೆ ಇನ್ನು. ಸೊ ಸ್ವಲ್ಪ ಲಾಂಗ್ ವಿಡಿಯೋ ಆಗಿದೆ, ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವೀಕ್ಷಿಸಿ ಹಾಗೂ ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ನಮ್ಮ ಬೆಂಗಳೂರಿನ ವಿಶ್ವವಿಖ್ಯಾತ ಕರಗ ಮಹೋತ್ಸವದ ಆರತಿಯ ದೀಪೋತ್ಸವಗಳು ಎಷ್ಟು ಚೆನ್ನಾಗಿದೆ ಅಂತ ಎಲ್ಲರಿಗೂ ಶೇರ್ ಮಾಡಿ. ನೋಡಿ, ಇವರೇ ಗಣೇಶ. ಈ ವಿಡಿಯೋ ಪೂರ್ತಿ ವಿಡಿಯೋನ ಇವರೇ ಮಾಡ್ಕೊಂಬಂದಿರೋದು. ಸೊ ಸೆಲ್ಫಿ ವಿಡಿಯೋ ತಕ್ಕೋತಾ ಇದ್ದಾರೆ. ನೋಡಿ, ಒಬ್ರಿಗಿಂತ ಒಬ್ಬರು ಆರತಿ ಸೂಪರಾಗಿದೆ. ನಿಮಗೆಲ್ಲ ಈ ಆರತಿ ಬಗ್ಗೆ ಏನು ಅನ್ನಿಸುತ್ತದೆ? ನೀವೆಂದಾದರೂ ಈ ದೇವಾಲಯಕ್ಕೆ ಭೇಟಿ ನೀಡಿದ್ದೀರಾ? ಈ ಸಲ ಕೂಡ ನೀವು ಹಸಿ ಕರಗ ಅಥವಾ ಒಣ ಕರಗ ಮಹೋತ್ಸವಕ್ಕೆ ಹೋಗಿ ವೀಕ್ಷಿಸ್ತೀರಾ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. ನೋಡಿ, ಎಲ್ಲ ಸುಮಂಗಲಿಯರು ಎಷ್ಟು ಚೆನ್ನಾಗಿ ಆರತಿ ಹೊತ್ಕೊಂಬಂದಿದ್ದಾರೆ, ತುಂಬ ಸಹನೆ ತಾಳ್ಮೆಯಿಂದ. ಬೆಳಗಿನ ಜಾವ ಸುಮಾರು ಮೂರು ಗಂಟೆಗೆಲ್ಲ ರೆಡಿಯಾಗಿ ಬರ್ತಿರ್ತಾರೆ. ರಾತ್ರಿಯೆಲ್ಲ ಈ ದೇವಾಲಯ ತೆರೆದಿರುತ್ತಿರುತ್ತೆ. ಇಲ್ಲಿ ಪೂಜೆ ಪುನಸ್ಕಾರಗಳು, ವಿವಿಧ ಕಾರ್ಯಕ್ರಮಗಳೆಲ್ಲ ನಡೆಯುತ್ತಿರುತ್ತೆ. ಅವ್ರಿಗಂತೂ ಹಬ್ಬನೋ ಹಬ್ಬ ಈ ಕರಗ ಮಹೋತ್ಸವ. ಒಂದು ಹದಿನೈದು ದಿನ ಹಬ್ಬಗಳು ಆಚರಣೆ ಮಾಡ್ತಾರೆ. ನೋಡಿ, ನೋಡಲು ಎರಡು ಕಣ್ಣು ಸಾಲದು, ಅಷ್ಟು ಬ ಅದ್ಭುತವಾಗಿ ಆರತಿ ಮಾಡ್ಕೊಂಬಂದಿದ್ದಾರೆ. ಒಬ್ರಿಗಿಂತ ಒಬ್ಬರು ಸೂಪರಾಗಿದೆ. ಮಲ್ಲಿಗೆ ಕನಕಾಂಬ್ರದೇ ಚೆನ್ನಾಗಿ ಕಾಣ್ತಾ ಇದೆ. ನೋಡಿ, ತಲೆ ಮೇಲೆ ಹೊತ್ಕೊಂಬಂದಿದ್ದಾರೆ. ಸುಮಾರು ಹೊತ್ತು ಹೊತ್ಕೊಂಡಿರ್ಬೇಕಾಗತ್ತೆ. ಅವ್ರಿಗೆಲ್ಲ ಒಂದು ಕ್ಲ್ಯಾಪ್ ಹಾಕಿ. ಎಷ್ಟು ಪೇಷನ್ಸ್ ಇದೆ ಅವ್ರಿಗೆ, ಸುಮಂಗಲಿಯರಿಗೆಲ್ಲ. ನೋಡಿ, ಕರಗ ಅಮ್ಮನವ್ರದ್ದೇ ಥರನೇ ಆರತಿ ಹೊತ್ಕೊಂಬಂದಿದ್ದಾರೆ. ಅದರಲ್ಲಿ ಅಮ್ಮನವರು, ಅದರಲ್ಲಿ ಅಮ್ಮನವರು ಕರಗನ ಆರತಿ ಹೊತ್ತಿರೋ ಥರ ಮಾಡಿಸ್ಕೊಂಬಂದಿದ್ದಾರೆ. ನೋಡಿ, ಎಲ್ಲರೂ ಕೂಡ ವಿಡಿಯೋಗಳೆಲ್ಲ ತಕ್ಕೋತಾ ಇದ್ದಾರೆ. ನೋಡಿ, ತೊಟ್ಲು ಥರ ಚೆನ್ನಾಗಿದೆ. ಸೊ ಪ್ರತಿ ವರ್ಷ ಕೂಡ ಈ ರೀತಿಯೇ ಆರತಿ ಮಾಡ್ಕೊಂಬರ್ತಾರೆ ಇಲ್ಲಿರೋರೆಲ್ಲ.
ನೋಡಿ, ನೋಡಿದ ಕಣ್ಣು ಹಾಯಿಸಿದ ಕಡೆ ಎಲ್ಲ ಆರತಿಗಳೇ. ನಾವು ಸುಮಾರು ಬೆಳಗ್ಗೆ ಆರೂವರೆ ನಂತರ ತೆಗೆದಂಥ ವಿಡಿಯೋಗಳು ಇದೆಲ್ಲ. ಆರತಿ ಎಲ್ಲ ಒಂದು ಕಡೆ ಬರೋಷ್ಟು ಟೈಮು ಎಂಟು ಗಂಟೆಗೆ ಹೆಚ್ಚು ಕಮ್ಮಿ ಬಂದಿದ್ದಾರೆ. ನೋಡಿ, ಈ ಕರ್ಗ ಎಷ್ಟು ಚೆನ್ನಾಗಿದೆ. ಪಂಚ ಪಾಂಡವರದ್ದು ಕೂಡ ವಿವಾಹ ಮಹೋತ್ಸವದ್ದು ಕ ಆರತಿ ಥರ ಮಾಡ್ಕೊಂಬಂದಿದ್ದಾರೆ ನೋಡಿ. ತಾಯಿ ಧರ್ಮರಾಯರು, ದ್ರೌಪದಿ ಅಮ್ಮನವರು ಹಾಗೂ ನಕುಲ, ಸಹದೇವ, ಭೀಮ, ಅರ್ಜುನ ಇರೋದು ಆರತಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ಅದಂತೂ ಸೂಪರಾಗಿದೆ, ಎಲ್ಲದಕ್ಕಿಂತ ಬೊಂಬಾಟಾಗಿದೆ ಆರತಿ. ಎಲ್ಲನೂ ಚೆನ್ನಾಗಿದೆ, ಅದರಲ್ಲಿ ಅದು ತುಂಬ ಒಂದು ತೂಕ ಹೆಚ್ಚು ಅನ್ಬೋದು. ನಿಮ್ಮೂರಲ್ಲೆಲ್ಲ ಯಾವ ರೀತಿ ಆರತಿ ಮಾಡ್ತಾರೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಇಲ್ಲೂ ಕೂಡ ಚೆನ್ನಾಗಿದೆ ಆರತಿ. ಸೊ ಹತ್ತಿರದಿಂದ ತೆಗ್ದಾ ಇದ್ದೀವಿ. ಕರಗ ಎಲ್ಲ ಈಗ ದೇವಸ್ಥಾನಕ್ಕೆ ತಗೊಂಡೋಗಿ ಪೂಜೆ ಮಾಡ್ಕೊಂಡು ಮತ್ತೆ ಆರತಿಯನ್ನು, ದೀಪದ ಆರತಿಯನ್ನು ಮನೆಗೆ ತಗೊಂಡೋಗ್ತಾರೆ.
राम नाम सुखधाम भजले राम नाम सुखधाम भजले राम नाम सुखधाम।
ನೋಡಿ, ಇದು ಅಷ್ಟೇ ಚೆನ್ನಾಗಿದೆ ಆರತಿ. ದೇವ್ರದ್ದು ಬ್ಲೂ ಕಲರಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಆರತಿ ಕೂಡ ಮಾಡಿದ್ದಾರೆ.
भजले राम नाम सुखधाम भजले राम नाम सुखधाम।
ನೋಡಿ, ಬ್ಲೂ ಕಲರ್ದು ಚೆನ್ನಾಗಿದೆ ಅಲ್ಲ, ದೇವರು ಆರತಿನ ಹೊತ್ಕೊಂಡಿರೋ ಥರನೇ ಮಾಡೋರು, ಕರಗ ಹೊತ್ಕೊಂಡಿರೋ ಥರ.
ಸಂತ ಸಮಾಗಮ
ಕೆಲವರು ತುಳಸಿ ಕೂಡ ಆ್ಯಡ್ ಹಾಕ್ಕೊಂಡಿದ್ದಾರೆ ಆರತಿಗೆ. ಗ್ರೀನ್ ಕಲರು ಮಲ್ಲಿಗೆ ಮತ್ತು ಕನಕಾಂಬರ ಗ್ರೀನು. ಕೆಲವರು ನಾಗಪ್ಪ ಥರ ಕೂಡ ಆರತಿ ಮಾಡಿಸ್ಕೊಂಡಿದ್ದಾರೆ. ಸೊ ಇಲ್ಲಿ ಈ ಥರ ಆರತಿ ಕೂಡ ಆರ್ಡ್ರ್ ಕೊಟ್ಟರೆ ಮಾಡಿ ರೆಡಿ ಮಾಡಿ ಕೂಡ ಕೊಡ್ತಾರೆ.
ಜಗ ಸೆ ಹೋ ಉಪರಾತ್ ಬ್ರಹ್ಮಾನಂದ ಪರಮ ಪದ ಪಾವೆ ಬ್ರಹ್ಮಾನಂದ
ನೋಡಿ, ಆ ತಾಯಿ ದೀಪ ಆರತಿ ದೀಪೋತ್ಸವ ಥರನೇ ಮಾಡಿ ಆ ತಾಯಿ ಕೈಯಲ್ಲಿ ಇಟ್ಕೊಂಡಿರೋ ಥರನೇ ಮಾಡಿಸಿದ್ದಾರೆ. ಚೆನ್ನಾಗಿದೆ ಅಲ್ಲ?
मन होवे निष्काम भजले
ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನೋಡಿ, ವೆಂಕಟೇಶ್ವರ ಸ್ವಾಮಿ ಥರನೇ ಆರತಿ ಮಾಡಿಸಿದ್ದಾರೆ. ಚೆನ್ನಾಗಿದೆ ಅಲ್ಲ? ನೋಡಿದ್ರಲ್ಲ?
ರಾಮ ನಾಮ ಸುಖ ರಾಮ ನಾಮ ಸುಖ ರಾಮ ನಾಮ ಸುಖ
ನೋಡಿ, ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಪ್ರದನ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯತೆ ನಮಃ. ಈ ಆರತಿ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ, ದೇವಾಲಯದ ಮುಂಭಾಗ ಒಳಗಡೆ ಗರುಡಗಂಬದ ಮುಂದೆ ಕೂಡ ಒಂದು ತಾಯಿಯನ್ನು ಕೂಡಿಸಿ ಅದರಲ್ಲೂ ಕೂಡ ದೀಪ ಆರತಿ ಇದೆ. ಸೊ ಗಣೇಶ ಕೂಡ ವಿಡಿಯೋ ಸೆಲ್ಫಿ ವಿಡಿಯೋ ತಕ್ಕೋತಿದ್ದಾನೆ. ಸೊ ವಿಡಿಯೋ ಎಲ್ಲ ನಾನೇ ಹೋಗಿ ಮಾಡ್ಕೊಂಬಂದಿರೋದು ಅಂತ. ಚೆನ್ನಾಗಿದೆ ಅಲ್ಲ ಆರತಿ? ನೋಡಿ, ದೇವಸ್ಥಾನದ ಒಳಗಡೆ ಎಲ್ಲರೂ ಆರತಿ ಎತ್ಕೊಂಡಿದ್ದಾರೆ ತಲೆ ಮೇಲೆ ಸುಮಂಗಲಿಯರೆಲ್ಲ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ನೋಡಿ, ಆರತಿಯ ದೀಪೋತ್ಸವ ಒಂದು ಅಂದರೆ ಹೀಗಿರಬೇಕು. ನೋಡಿ, ಮತ್ತೊಮ್ಮೆ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಿಕೊಳ್ಳಿ. ನೋಡಿ, ಎಲ್ಲರೂ ಆರತಿ ಹೊತ್ಕೊಂಬಂದಿದ್ದಾರೆ. ದೇವಸ್ಥಾನ ತುಂಬ ಜನಸಾಗರ. ಸೊ ಬೆಳಗ್ಗೆ ಒಂದು ಆರು ಗಂಟೆ ಒಳಗಾದರೆ ಸ್ವಲ್ಪ ರಶ್ ಕಮ್ಮಿ ಇರುತ್ತೆ. ಆರು ಗಂಟೆ ಮೇಲಂತೂ ಸಖತ್ತಾಗಿರುತ್ತೆ ರಶ್ಶು. ರಾತ್ರಿ ಎಲ್ಲ ದೇವಸ್ಥಾನ ತೆಗ್ದಿರುತ್ತೆ, ಪೂಜೆ ಪುನಸ್ಕಾರಗಳೆಲ್ಲ ನಡೀತಿರುತ್ತಲ್ಲ.
ಸೊ ಮನೇಲಿರೋರೆಲ್ಲ ಇಲ್ಲಿಂದಾನೇ ಆರತಿ ನೋಡ್ಕೊಳ್ಳಿ, ದೇವ್ರ ದರ್ಶನ ಮಾಡ್ಕೊಳ್ಳಿ. ಅಲ್ಲಿಗೆ ಹೋಗೋಕ್ಕಾಗದೇ ಇರೋರು, ಯಾಕಂದರೆ ತುಂಬ ರಶ್ ಇರುತ್ತೆ, ನೂಕು ನುಗ್ಲು ಕೂಡ ಇರುತ್ತೆ. ನೋಡಿ, ಎಲ್ಲರೂ ಸೆಲ್ಫಿ ವೀಡಿಯೋ, ಫೋಟೋಗಳು, ವೀಡಿಯೋಗಳೆಲ್ಲ ತಕ್ಕೋತಿದ್ದಾರೆ, ಫೋಟೋಗಳೆಲ್ಲ. ನೋಡಿ, ಎಲ್ಲರೂ ಸಾಲಲ್ಲಿ ನಿಂತಿದ್ದಾರೆ ಆರತಿ ಹೊತ್ತಿರೋರು ದೇವರ ದರ್ಶನಕ್ಕೆ. ನೋಡಿ, ದೇವಸ್ಥಾನದ ಒಳಗಡೆನೂ ಅಷ್ಟೇ ಹೂಗಳಿಂದ ಅಲಂಕಾರಗೊಂಡಿದೆ. ವಿವಿಧ ಬಗೆಯ ಹೂಗಳಿಂದ ಶೃಂಗಾರಗೊಂಡು ಚೆನ್ನಾಗಿ ಕಾಣ್ತಿದೆ. ಮಲ್ಲಿಗೆ ಹೂವಿನ ಘಮ ಪರಿಮಳ ಘಮ ಘಮ ಅನ್ನಿಸ್ತಿದೆಯಲ್ಲ, ಎಷ್ಟೊಂದು ಆರತಿ ಮಲ್ಲಿಗೆ ಹೂದು ನೋಡಿ, ತುಂಬ ಚೆನ್ನಾಗಿದೆ ಈ ಆರತಿ ಕೂಡ. ನೋಡಿ, ಇಲ್ಲಿ ಪಾಂಡವರು ಹಾಗೂ ದ್ರೌಪದಿ ಅಮ್ಮನವ್ರದ್ದು ಅದಂತೂ ಒಂದು ಸೂಪರಾಗಿದೆ. ಒಂದ್ಸಲ ಮತ್ತೊಮ್ಮೆ ದರ್ಶನವನ್ನು ಮಾಡ್ಕೊಳ್ಳಿ, ಆಗಲೇ ಮಾಡ್ಕೊಂಡ್ರಲ್ಲ ಹೊತ್ಕೊಂಬಂದಾಗ ಚೆನ್ನಾಗಿದೆ ಅಲ್ಲ. ತಾಯಿ ದ್ರೌಪದಿ ದೇವಿ ಪಾಂಡವರನ್ನು ಮದುವೆ ಆಗ್ತಿರೋ ಅಂತ ಒಂದು ದೃಶ್ಯ ಚೆನ್ನಾಗಿದೆ. ಇದಕ್ಕೆ ಫಸ್ಟ್ ಪ್ರೈಜ್ ಅಂದರೂ ತಪ್ಪಲ್ಲ. ನೋಡಿ, ಅಗ್ನಿ ದೇವನ ಮುಂದೆ ದ್ರೌಪದಿ ಅಮ್ಮನವರು ಧರ್ಮರಾಯರನ್ನು ವಿವಾಹ ಆಗ್ತಿರೋದು. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾರು ನೀವು ಹೊಸ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಆ ಆ ತಾಯಿ ಶಕ್ತಿ ದೇವತೆ ದ್ರೌಪದಮ್ಮನ ದೇವಿಯ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೂ ಸದಾ ಇರಲಿ, ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೂ. ನೋಡಿ, ಗಣೇಶ ಈಗ ಸೆಲ್ಫಿ ವಿಡಿಯೋ ತಕ್ಕೋತಿದ್ದಾನೆ. Thank you for watching.